ಮಹಾಭಾರತದ ಯುದ್ಧದಲ್ಲಿ ಇಬ್ಬರು ಅತಿ ಶಕ್ತಿಶಾಲಿ ಯೋಧರು. ಒಬ್ಬನು ಭೀಷ್ಮ ಪಿತಾಮಹ, ಮತ್ತೊಬ್ಬನು ದಾನಶೂರ ಕರ್ಣ. ಇವರಿಬ್ಬರ ಶೌರ್ಯಕ್ಕೆ ಸಮಾನವಾದ ಯೋಧರು ಸಿಗುವುದು ಬಹಳ ವಿರಳ. ಕರ್ಣನಿಂದ ಭೀಷ್ಮರನ್ನು ಸೋಲಿಸಲು ಸಾಧ್ಯವಾಗಿತ್ತೇ ಎಂಬ ಪ್ರಶ್ನೆಗೆ ಉತ್ತರವನ್ನು ಈ ವಿಡಿಯೋದಲ್ಲೇ ನೋಡೋಣ. ಭೀಷ್ಮರು ಮಹಾಭಾರತದ ಅತ್ಯಂತ ಬಲಿಷ್ಠ ಯೋಧರಲ್ಲಿ ಒಬ್ಬರು. ಇಂದ್ರನೂ ಸಹ ಭೀಷ್ಮರನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಭೀಷ್ಮನ ಶಕ್ತಿ ಕೇವಲ ಭೌತಿಕವಾಗಿರಲಿಲ್ಲ, ಅದು ದೈವಿಕವಾಗಿತ್ತು. ಭೀಷ್ಮನು ತಂದೆ ರಾಜ ಶಂತನು ನೀಡಿದ ಇಚ್ಛಾಮೃತ್ಯುವಿನ ವರವನ್ನು ಹೊಂದಿದ್ದನು. ತನ್ನ ಸಾವಿನ ಕ್ಷಣವನ್ನು ತಾನೇ ಆರಿಸಿಕೊಳ್ಳುವ ಶಕ್ತಿ ಭೀಷ್ಮನಿಗಿತ್ತು. ಇದು ಭೀಷ್ಮನನ್ನು ಯುದ್ಧ ಭೂಮಿಯಲ್ಲಿ ವಾಸ್ತವಿಕವಾಗಿ ಅಮರನನ್ನಾಗಿ ಮಾಡಿತು. ಪರಶುರಾಮನ ಶಿಷ್ಯನಾಗಿ ಬಿಲ್ವಿದ್ಯೆ, ಗದೆವಿದ್ಯೆ ಮತ್ತು ರಾಜಕೌಶಲ್ಯದಲ್ಲಿ ಭೀಷ್ಮ ಅಪ್ರತಿಮನಾಗಿದ್ದನು. ಅವನು ಒಬ್ಬ ನಿಪುಣ ತಂತ್ರಜ್ಞ. ದಶಕಗಳ ನಿರಂತರ ಅಭ್ಯಾಸ ಮತ್ತು ಅನುಭವದ ಮೂಲಕ ತನ್ನ ಕೌಶಲ್ಯವನ್ನು ಪರಿಷ್ಕರಿಸಿದ ಅಸಾಧಾರಣ ಯೋಧ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಭೀಷ್ಮನು ವೃದ್ಧಾಪ್ಯದಲ್ಲಿಯೂ ಸಹ ಅಪ್ರತಿಮ ಶಕ್ತಿ ಹೊಂದಿದ್ದನು. 10 ದಿನಗಳ ಕಾಲ ಪಾಂಡವ ಸೈನ್ಯವನ್ನು ತನ್ನ ಹಿಡಿತದಲ್ಲಿಟ್ಟು ಅಪಾರ ಸಾವು ನೋವುಗಳನ್ನು ಉಂಟು ಮಾಡಿದನು. ಭೀಷ್ಮನ ಶಕ್ತಿಯು ಸಂಪೂರ್ಣ ವಿನಾಶಕಾರಿ ಮತ್ತು ಅಸಮಾನವಾಗಿತ್ತು. ಇದು ಸಾವಿರಾರು ಯೋಧರನ್ನು ಪತನಗೊಳಿಸಿತು. ಕೊನೆಯಲ್ಲಿ ಭೀಷ್ಮನನ್ನು ಹೊಡೆದುರುಳಿಸಲು ಪಾಂಡವರು ಅಂತಿಮವಾಗಿ ಶಿಖಂಡಿಯನ್ನು ಮುಂದೆ ನಿಲ್ಲಿಸಬೇಕಾಯಿತು. ಕರ್ಣನ ಬಗ್ಗೆ ನೋಡುವುದಾದರೆ, ಕರ್ಣನು ಕೂಡ ಮಹಾಭೀಕರ ಯೋಧ. ಅವನ ಬಲ, ಧೈರ್ಯ ಮತ್ತು ಶಸ್ತ್ರಜ್ಞಾನವೂ ಅಪ್ರತಿಮ. ಕರ್ಣನು ಗುರುಪರಶುರಾಮನಿಂದ ಬ್ರಹ್ಮಾಸ್ತ್ರವಿದ್ಯೆಯೂ ಸಹ ಕಲಿತಿದ್ದ. ಆದರೆ ಕರ್ಣನಿಗೆ ಒಂದು ಶಾಪ ಇದ್ದಿತ್ತು. ಅದು ಅಗತ್ಯದ ಕ್ಷಣದಲ್ಲಿ ಅವನ ಅಸ್ತ್ರಗಳು ಫಲ ಕೊಡಲಾರವು ಎಂಬುದು. ಕರ್ಣನು ನೈಸರ್ಗಿಕ ದೈವಿಕ ರಕ್ಷಾಕವಚ ಮತ್ತು ಕಿವಿಯಲುಗಳನ್ನು ಹೊಂದಿದ್ದನು. ಅದು ಅವನನ್ನು ಅಜೇಯನನ್ನಾಗಿ ಮಾಡಿತು. ನಂತರ ಅವನು ಅವುಗಳನ್ನು ತ್ಯಾಗ ಮಾಡಿದರೂ ಅವನ ಶಕ್ತಿಯನ್ನು ನಿರಾಕರಿಸಲಾಗದು. ಕರ್ಣನು ಸಹ ಭೀಷ್ಮನಂತೆಯೇ ಪರಶುರಾಮನ ವಿದ್ಯಾರ್ಥಿಯಾಗಿದ್ದನು ಮತ್ತು ಸಾರ್ವಕಾಲಿಕ ಶ್ರೇಷ್ಠ ಬಿಲ್ಲುಗಾರರಲ್ಲಿ ಒಬ್ಬನೆಂದು ಪ್ರಸಿದ್ಧನಾಗಿದ್ದನು. ಅರ್ಜುನನ ಪರಾಕ್ರಮಕ್ಕೂ ಸವಾಲು ಹಾಕಿದನು. ಅವನ ಬಳಿ ಪ್ರಬಲವಾದ ಆಕಾಶ ಆಯುಧವಾದ ವೈಷ್ಣವಾಸ್ತ್ರ ಮತ್ತು ಅರ್ಜುನನ ವಿರುದ್ಧ ಅವನು ಬಳಸಿದ ನಾಗಾಸ್ತ್ರವೂ ಇತ್ತು. ಇಂದ್ರನು ಅವನಿಗೆ ನೀಡಿದ ದಿವ್ಯ ಶಕ್ತಿ ಆಯುಧವನ್ನು ಮರೆಯಲು ಸಾಧ್ಯವಿಲ್ಲ. ಅದನ್ನು ಅವನು ನಿರ್ದಿಷ್ಟವಾಗಿ ಅರ್ಜುನನ ಮೇಲೆ ಪ್ರಯೋಗಿಸಲು ಉಳಿಸಿಕೊಂಡಿದ್ದನು. ಆದರೆ ಅನಿವಾರ್ಯವಾಗಿ ಘಟೋತ್ಕಚನ ಮೇಲೆ ಆ ಅಸ್ತ್ರವನ್ನು ಪ್ರಯೋಗಿಸಬೇಕಾಯಿತು. ಕರ್ಣನ ಶೌರ್ಯವು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಪ್ರಕಾಶಮಾನವಾಗಿ ಹೊಳೆಯಿತು. ನಿರಂತರವಾಗಿ ಕಡಿಮೆ ಅಂದಾಜು ಮಾಡಲ್ಪಟ್ಟಿದ್ದರು ಮತ್ತು ನೈತಿಕ ಸಂದಿಗ್ಧತೆಗಳನ್ನು ಎದುರಿಸುತ್ತಿದ್ದರೂ ಅವನು ಅಪಾರ ಧೈರ್ಯ ಮತ್ತು ಕೌಶಲ್ಯದಿಂದ ಹೋರಾಡಿದನು. ಕರ್ಣನು ಅನೇಕ ಅಸಾಧಾರಣ ಯೋಧರನ್ನು ಏಕಾಂಗಿಯಾಗಿ ಸೋಲಿಸಿದನು ಮತ್ತು ಅರ್ಜುನನಿಗೆ ಯೋಗ್ಯ ಎದುರಾಳಿಯೆಂದು ಪರಿಗಣಿಸಲ್ಪಟ್ಟನು. ಘಟೋತ್ಕಚ ಮತ್ತು ಪಾಂಡವ ಸಹೋದರರ ವಿರುದ್ಧ ಅವನ ಯುದ್ಧಗಳು ಅವನ ಅಪಾರ ವಿನಾಶಕಾರಿ ಶಕ್ತಿಯನ್ನು ಪ್ರದರ್ಶಿಸಿದವು. ಆದಾಗ್ಯೂ ಕರ್ಣನ ಶಕ್ತಿಗೆ ಆಗಾಗ್ಗೆ ಅವನ ಶಾಪಗಳು ಮತ್ತು ದುರದೃಷ್ಟಗಳು ಅಡ್ಡಿಯಾಗುತ್ತಿದ್ದವು. ಕೊನೆಯಲ್ಲಿ ಕರ್ಣ ಮತ್ತು ಭೀಷ್ಮರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ ಎಂದು ನೋಡುವುದಾದರೆ, ಕರ್ಣನು ನಿರ್ವಿವಾದವಾಗಿ ಒಬ್ಬ ಸಾಧಾರಣ ಯೋಧನಾಗಿದ್ದರು, ಅರ್ಜುನನಿಗೆ ಸರಿಸಾಟಿಯಾಗಿದ್ದರು, ಮಹಾಭಾರತದಲ್ಲಿ ಶ್ರೇಷ್ಠ ಬಿಲ್ಲುಗಾರರಲ್ಲಿ ಒಬ್ಬನಾಗಿದ್ದರು. ಭೀಷ್ಮರ ಇಚ್ಛಾಮೃತ್ಯುವಿನ ವರ ಭೀಷ್ಮರನ್ನು ಕರ್ಣನಿಗಿಂತ ಶಕ್ತಿಶಾಲಿಯಾಗಿ ಮಾಡಿತು. ನೇರ ಯಾವುದೇ ಅಡೆತಡೆಯಿಲ್ಲದೆ ಮುಖಾಮುಖಿಯಲ್ಲಿ ಭೀಷ್ಮನು ಸೋಲಲು ಇಚ್ಛಿಸುವವರಿಗೆ ಅವನನ್ನು ಸೋಲಿಸಲು ಸಾಧ್ಯವಿರಲಿಲ್ಲ. ಆದ್ದರಿಂದ ನೇರ ಯುದ್ಧ ಸನ್ನಿವೇಶದಲ್ಲಿ ತನ್ನ ಸ್ವಂತ ಸಾವಿನ ಮೇಲೆ ದೈವಿಕ ನಿಯಂತ್ರಣವನ್ನು ಹೊಂದಿರುವ ಪೂಜ್ಯ ಭೀಷ್ಮ ಪಿತಾಮಹರು ಅಂತಿಮವಾಗಿ ಶಕ್ತಿಶಾಲಿ ಯೋಧರು ಎನಿಸಿಕೊಳ್ಳುತ್ತಾರೆ.
ಆದರೆ ಭೀಷ್ಮರ ವರವಿಲ್ಲದಿದ್ದರೆ ಇಬ್ಬರ ನಡುವೆ ಯುದ್ಧ ನಿಶ್ಚಿತವಾಗಿಯೂ ಭಯಾನಕವಾಗುತ್ತಿತ್ತು ಮತ್ತು ಗೆಲುವು ಯಾರಿಗಾದರೂ ಆಗಬಹುದಿತ್ತು. ನಿಮ್ಮ ಪ್ರಕಾರ ಕರ್ಣ ಮತ್ತು ಭೀಷ್ಮರಲ್ಲಿ ಯಾರು ಶಕ್ತಿಶಾಲಿ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.